ನೋಡಿ, ಇವತ್ತು ಹಾಸನದಿಂದ ಬಂದ ಅರ್ಚನಾ.
Side, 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 side. Side, side, side. Side, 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 side. Side, side.
ಅಲ್ಲ, ಅವರೊಟ್ಟಿಗೆ ಇದ್ದವ್ರು ಯಾರಾದ್ರೂ ಇದ್ದಾರಾ ಇಲ್ಲಿ? ಹೋಗು, ಅಲ್ಲೇ ಇದೆ. ನಡೀರಿ. ಹೋಗೋಣ, ಹೋಗುವ.
ಅಲ್ಲಿ ಸ್ವಲ್ಪ ಮೇಲೆ. ಏಯ್, ಮೇಲೆ ಬರ. ಮೇಲೆ ಬಾ. ಎಂತ ಮಾಡೋದು? ಹೇಳಿದಲ್ಲ ಟೈಮ್. ಮೇಲೆ ಬರ, ಮೇಲೆ ಬರ. ಮೇಲೆ ಹೋಗು, ಮೇಲೆ ಹೋಗು ಅಣ್ಣ. ಸಾಕು, ಸಾಕು.
ಟೋಟಲ್ ಎಷ್ಟು ಜನ ಬಂದಿದ್ದಾರೆ?
ನೀವು ಎಷ್ಟು ಜನ ಬಂದದ್ದೆಷ್ಟು?
ನೀನು ಬಂದವನಾ? ಒಬ್ಬ ಯಾರು ಮಾತಾಡಿ. ಇಲ್ಲಿ ಎಲ್ಲಿಂದ ಬಂದು ನೀವು? ಹಾಸನದಿಂದ ಬಂದಿದ್ದಾರೆ. ಒಟ್ಟು ಏಳು ಜನ ಹುಡುಗರು ಬಂದಿದ್ದಾರೆ. ಏಳು ಜನ ಹುಡುಗರಲ್ಲಿ ನಿನ್ನ ಹೆಸರು ಏನಪ್ಪ? ಶ್ರೀರಂತ, ಹೆದರಬೇಡ. ಏಯ್, ಸ್ಟೇಷನ್ ಕೊಡ್ಬೇಕು. ನಿಂದು? ಸಾಗರ್ ಅಂತ. ನಿನ್ನ ಹೆಸರು?
ಹರ್ಷಿತ್ ಅಂತ ಅಣ್ಣ.
ಹರ್ಷಿತ್ ಅಂತ. ಹಲೋ. ಹಾಂ.
Okay okay okay, thank you. ಹಾಂ, ಆಯ್ತು, ಓಕೆ, ಆಯ್ತು ಬಂದು. ಓಕೆ, ಸರಿ, thank you, thank you. ನೋಡಿ, 7 ಜನ ಬಂದು, 7 ಜನರಲ್ಲಿ ಈಗ ಒಬ್ಬನೀಗ ಸೀರಿಯಸ್ ಕಂಡೀಷನ್ ಉಂಟು, ಅವನು ಆದರ್ಶ ಆಸ್ಪತ್ರೆಗೆ ಹಾಕಿದ್ದೇವೆ. ಅವನ ಹೆಸರೇನಪ್ಪ?
ಅವನದು
ಶಶಾಂಕ್ ಅಂತ. ಶಶಾಂಕ್ 20 ವರ್ಷ. ಈಗ ಮತ್ತೊಬ್ಬ ಮಿಸ್ಸಿಂಗ್ ಯಾರದು?
ಮಿಥುನ್.
ಮಿಥುನ್ ಅಂತ. ಅವನಿಗೆ ವರ್ಷ ಎಷ್ಟು?
19.
19 ವರ್ಷ. ಅವನು ಮಿಸ್ಸಿಂಗ್ ಆಗಿದ್ದಾನೆ ಈಗ. ಎಲ್ಲಿ ಇಲ್ಲೆಲ್ಲಿ ನಮ್ಮ ಅಂದಾಜು ಪ್ರಕಾರ ನೀರಲ್ಲೆಲ್ಲ ಬಿದ್ದಿರ್ಬೋದಂತ. ಆದರೆ ಹುಡುಕಾಡ್ತಾ ಇದ್ದೇವೆ. ಆದರೆ ಒಟ್ಟಿಗೆ 7 ಜನ. ಊರಲ್ಲಿ ಮಗ ನಿಮ್ಮದು?
ಹಾಸನ.
ಹಾಸನ?
ಹಾಸನ.
ಹಾಸನ ಡಿಸ್ಟಿಕ್. ಎಲ್ಲಿ ಊರಲ್ಲಿ? ಊರು?
ಸಿಟಿ ಅಣ್ಣ, ಹಾಸನ್ ಸಿಟಿ.
ಹಾಸನ್ ಸಿಟಿಯಿಂದ 7 ಹುಡುಗರು ಬಂದಿದ್ದಾರೆ. ಅವರ ಹುಡುಕಾಟಕ್ಕೆ ಆದಷ್ಟು ನೀರಲ್ಲಿ ಬಿದ್ದರೆ ದಯವಿಟ್ಟು ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ, ಅವ ದೇಹ ಆದಷ್ಟು ಸಿಗಲಿ ಅಂತ. ಇಲ್ಲದೆ ಎಲ್ಲ ಮಿಸ್ಸಿಂಗ್ ಆದ್ರೆ ಆದಷ್ಟು ಬೇಗ ಸಿಗಲಿ ಅಂತ ನಾವು ಎಲ್ಲರೂ ಪ್ರಾರ್ಥನೆ ಮಾಡ್ತಿದ್ದೇವೆ. ಆದಷ್ಟು ಇಲ್ಲಿ ನಮ್ಮ ಲೈಫ್ ಗಾರ್ಡ್ನವ್ರು ನೋಡಿಲ್ಲ, ಇಲ್ಲಿ K&D ಅವರು 2 ಜನ. ಆದಷ್ಟು ನಾವು ಜಿಲ್ಲಾಡಳಿತಕ್ಕೆ ಹೇಳುದಿಷ್ಟು ಏನಂದ್ರೆ, ಇಲ್ಲಿ ಈ ಇಷ್ಟು ಸಾವಿರಾರು ಜನ ಬರುವಾಗ ಇಲ್ಲಿ ಲೈಫ್ ಗಾರ್ಡ್ ಕಮ್ಮಿ ಆಗ್ತದೆ. ಅದೆಲ್ಲ K&D police, ಯಾಕೆಂದ್ರೆ ಇಲ್ಲಿ ಅವರಿಗೆ ಪರಿಸ್ಥಿತಿ ಅನುಗುಣವಾಗಿ ಎಷ್ಟು ಜನ K&D ಅವರು ಇದ್ದಾರೆ? ಇಬ್ರು ಇದ್ದಾರೆ. ಮತ್ತೆ ಲೈಫ್ ಗಾರ್ಡ್ ಎಷ್ಟು ಇದ್ದಾರೆ?
5 ಜನ, ಇಬ್ರು ರಜೆದವರಿದ್ದಾರೆ.
ನೋಡಿ, 5 ಜನದಲ್ಲಿ 3 ಜನ ಇದ್ದಾರೆ ನೀವೀಗ. ಒಟ್ಟು 3 5 ಜನ, ಇಷ್ಟು ಸಾವಿರಾರು ಜನ ನೋಡ್ಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ನಾನೊಬ್ಬ ಸಮಾಜ ಸೇವಕನಾಗಿ ಹೇಳ್ತಿದ್ದೇನೆ, ಇದಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಜಿಲ್ಲಾಡಳಿತ ಹೊಣೆ ಆಗ್ತದೆ. ಯಾಕಂದ್ರೆ ಸಾವಿರಾರು ಜನ ಇಲ್ಲಿ ಸಾರ್ವಜನಿಕರು ಬರ್ತಾರೆ. ಯಾಕಂದ್ರೆ ಪ್ರವಾಸಕ್ಕಂತ ಅವರಿಗೆ ನಾವು ಸೇಫ್ಟಿಯಾಗಿ ಕೊಡ್ಬೇಕಲ್ಲ, ಯಾಕೆ ಮತ್ತೆ ಓಪನ್ ಮಾಡೋದು? ಇಷ್ಟು ಸಾವಿರಾರು ಜನಕ್ಕೆ ಪ್ರಾಣ ಹೋದ್ರೆ ಯಾರು ಉತ್ತರ ಯಾರು ಕೊಡ್ತಾರೆ? ಅವ್ರ ಮನೆಯವರೀಗ ತಂದೆ ತಾಯಿ ಎಲ್ಲ ಕಾಯ್ತಾ ಇರ್ತಾರೆ ಮಗ ಬರ್ತಾನೆ ಅಂತ ಹೇಳಿ. ಇಷ್ಟು ಸಾರ್ವಜನಿಕರಿಗೆ ಪ್ರವಾಸೋದ್ಯಮದವರು ಪ್ರವಾಸಕ್ಕೆ ಬಂದಾಗ ಅವ್ರಿಗೆ ಸೇಫ್ಟಿ ಕೊಡಬೇಕು.
ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ.
ಅದಲ್ಲದೆ ಈಗ ಇಲ್ಲಿ ಇಷ್ಟು ಏನಾದರೂ ನೀರು ಬಿದ್ದಾಗ ಒಂದು ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ. 108 108 ಅಲ್ಲ, ಒಂದು ಇಲ್ಲ. ಯಾಕೆ
ರಸ್ತೆಯದ ಒಂದು ಕಾಮಗಾರಿಗೆ ಸರಿ ಇಲ್ಲ.
ರಸ್ತೆ ಕಾಮಗಾರಿಗೆ ಇರ್ಲಿ, ಅದು ಯಾವತ್ತಿದ್ರು ಹೋಗುವಾಗಲೇ ನಮ್ಗೆ ತುಂಬಾ ಕಷ್ಟ. ಈಗ ಒಂದು ಒಬ್ಬನ ತಗೊಂಡು ಹೋಗುವಾಗ ನಮ್ಗೆ ಭಯ ಆಗ್ತಾ ಉಂಟು, ಯಾಕಂದ್ರೆ ಅವನ ಜೀವ ನಮ್ಮ ಕೈಯಲ್ಲೇ ಹೋಗ್ತದಂತ. ಈ ರೋಡ್ ಸರಿ ಇಲ್ಲ, ಯಾಕಂದ್ರೆ ಇಲ್ಲಿಂದ ಉಡುಪಿ ತನಕ ಹೋಗೋ ತನಕ ನಾವು ಜೀವ ಹೋಗುವ ಪಕ್ಷ ಪ್ರಾಣಪಕ್ಷ ಹಾರಿ ಹೋಗ್ತದೆ. ಅಂಥದ್ರಲ್ಲಿ ರೋಡ್ ಸಮಸ್ಯೆ ಸರಿ ಇಲ್ಲ. ದಯವಿಟ್ಟು ಇದಕ್ಕೆ ಈ ವಿಡಿಯೋ ನೋಡುವವರು ಪ್ರತಿಯೊಬ್ಬರು ಇದಕ್ಕೆ ಉತ್ತರವನ್ನು ಕೊಡಬೇಕಾಗ್ತದೆ. ಯಾಕಂದ್ರೆ ಇವತ್ತು ನಮ್ಮ ಮಲ್ಪೆ ಬೀಚಲ್ಲಿ ಒಂದು ಅವನು ಸೀರಿಯಸ್ ಕಂಡೀಷನ್ ಹೆಂಗಿದೆ. ನಿನ್ನೆ ಸಹ ಒಂದು ತಾಯಿ ಎಲ್ಲಿ ನಮ್ಮ ಮಡಿಕೇರಿ ಹತ್ರ ಒಂದು ತಾಯಿ ನಿನ್ನೆ ಸಹ ಇಲ್ಲಿ ಬಿದ್ದು ಅವರನ್ನು ಸಹ ಆದರ್ಶ ಆಸ್ಪತ್ರೆಗೆ ಹಾಕಿ ಈಗ ಅವರು ಹುಷಾರಾಗಿದ್ದಾರೆ. ಎಲ್ಲರೂ ಪ್ರಾರ್ಥನೆ ಒಂದಿಗೆ. ಆದರೆ ಈಗ ಒಬ್ಬ ಕರ್ಕೊಂಡು ಹೋದ ಶಶಾಂಕ್ ಅವರ ತುಂಬ ಸೀರಿಯಸ್ ಕಂಡೀಷನಲ್ಲಿ ಇದ್ದಾರೆ. ಅದಲ್ಲದೆ ಒಬ್ಬ ಮತ್ತೊಬ್ಬನು ನಮಗೆ ಕಾಣೆಯಾಗಿದ್ದಾನೆ ನೀರಲ್ಲಿ. ದಯವಿಟ್ಟು ಜಿಲ್ಲಾಡಳಿತ ಇದಕ್ಕೆ ಏನಾದರೂ ಒಂದು ಸಹಕಾರ ಮಾಡಬೇಕು. ಯಾಕಂದ್ರೆ ಇಲ್ಲಿ ಒಂದು ಏನಾದರೂ ಅವಘಡ ಆದ್ರೆ ಒಂದು ಆಂಬುಲೆನ್ಸ್ ವ್ಯವಸ್ಥೆನೂ ಇಲ್ಲ.
ನೋಡಿ, ಮೊನ್ನೆ ಸಾರ್ವಜನಿಕವಾಗಿ ವಿಶ್ವ ಶೆಟ್ಟಿ ಅವರು ಹೇಳಿದ್ದಾರೆ, ಅವರಿಗೆ ಒಂದು ತುರ್ತು ಕರೆ ಬಂದಾಗ ಒಂದು 108 ಸಮಸ್ಯೆ ಬಂತು, ಆವಾಗ ಒಂದು ಸ್ಪಂದಿಸಲಿಲ್ಲ ಅಂತೆ. ಪೇಷಂಟ್ ಎಕ್ಸ್ಪೈರ್ ಇದು ಸಾಯುವ ಪರಿಸ್ಥಿತಿಯಲ್ಲಿತ್ತು, ಅವರು ಪ್ರೈವೇಟ್ ಆಂಬುಲೆನ್ಸ್ ಹೇಳಿದ್ದಾರೆ. ಮತ್ತೆ ಎಂತಕ್ಕೆ ಇದು 108 ಅನ್ನು ಇಲ್ಲಿ ನಿಲ್ಲಿಸ್ತೀರಿ?
ಖಂಡಿತವಾಗಿ ನಮ್ಮ ಸಮಾಜ ಸೇವಕರಾದ ವಿಷ್ಣು ಶೆಟ್ಟರ್ ಅವರು ಸಹ ಮೊನ್ನೆ ಮನದ ಇದು ಮಾತು ಹೇಳಿದೆ. ಯಾಕೆಂದ್ರೆ ಏನಾದ್ರು ತೊಂದರೆ ಆದ್ರೆ ಯಾರಿದ್ದಾರೆ ಇದಕ್ಕೆ? ಒಂದು 108 ಹೇಳಿದ್ರೆ ಒಂದು ಉಡುಪಿಗೆ ಹೋಗಿದೆ, ಒಂದು ಮಂಗಳೂರು ಹೋಗಿದೆ ಅಂತ ಹೇಳಿದೆ. ಯಾಕೆ ಸರ್ಕಾರ ಯಾಕೆ ಈಗ ವಿಫಲ ಆಗಿದೆ? ದಯವಿಟ್ಟು ಇಂಥ ಒಂದು ನಮ್ಮ ಇಲ್ಲಿ ನಮ್ಮ ಬೀಚ್ ಅಭಿವೃದ್ಧಿ ಸಮಿತಿಯವರು, ಅದಲ್ಲದೆ ನಮ್ಮ ಜಿಲ್ಲಾಡಳಿತ ಏನಾದರೂ ಇದಕ್ಕೆ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಸಾವಿರಾರು ಜನ ಪ್ರವಾಸಿಗರು ಬರ್ತಾರೆ, ಅವರು ಪ್ರಾಣ ಹೋದ್ರೆ ಏನು ಮಾಡೋದು? ಅದಕ್ಕೋಸ್ಕರ ಆಂಬುಲೆನ್ಸ್ ಅನ್ನು ಇಲ್ಲಿ ಇಡಬೇಕಾಗ್ತದೆ. ಯಾಕೆಂದ್ರೆ ನಮಗೆ ಒಂದು ಕಾಲ್ ಮಾಡ್ತಾರೆ, ನಿನ್ನೆ ಸಹ ಹೋಗಿದ್ದೇವೆ, ಇವತ್ತು ಸಹ ಹೋಗಿದ್ದೇವೆ. ಯಾಕೆಂದ್ರೆ 24 ಗಂಟೆ ನಾವು ಸಮಾಜಕ್ಕೋಸ್ಕರ ನಾವು ದುಡಿತೇವೆ. ಯಾರ ಹತ್ರ ನಾವು ಇದು
ಪ್ರಥಮ ಚಿಕಿತ್ಸೆಗೆ ಏನಾದರೂ ಇಲ್ಲಿ ವ್ಯವಸ್ಥೆ ಮಾಡಿಸಲೇಬೇಕು.
ಖಂಡಿತವಾಗಿ ಇಲ್ಲಿ ಸಹ ಒಂದು ಪ್ರಥಮ ಚಿಕಿತ್ಸೆ ಅಂತ ಹೇಳಿ CPR ಅಂತ ಹೇಳಿ ಇಲ್ಲೊಂದು ಆಸ್ಪತ್ರೆಯನ್ನು ಬೀಚ್ ಹತ್ರನೇ ಒಂದು ಹಾಕಬೇಕಾಗ್ತದೆ. ಯಾಕೆಂದ್ರೆ ಏನಾದರೂ ಪ್ರಥಮ ಚಿಕಿತ್ಸೆಗೆ ಅಲ್ಲಿ ಡಾಕ್ಟರ್ನವರು ಸಹ ಬೇಕಾಗ್ತದೆ. ಅದರಿಂದ ಏನಾದರೂ ವ್ಯವಸ್ಥೆ ಇಲ್ಲಿನ ಜಿಲ್ಲಾಡಳಿತ, ನಮ್ಮ ಪ್ರವಾಸೋದ್ಯಮ ಇಲಾಖೆ ಖಂಡಿತವಾಗಿ ಕೈಗೊಳ್ಳಬೇಕಂತ ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ಕೇಳ್ತಾ ಇದ್ದೀನಿ.
ಮತ್ತೆ ಸಾರ್ವಜನಿಕವಾಗಿ ನಮಗೆ ಪ್ರತಿ ಸರ್ತಿ ನಮಗೇನು ಕಾಲ್ ಬರ್ತದೆ.
ಯಾವ್ದು?
ಪಂಡೆ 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 ಪ್ರತಿ ಸರ್ತಿ ನಾನು.
ಯಾವ್ದು?